ನಿಮ್ಮೊಳಗಡೆ ಒಬ್ಬ ಮನುವಾದಿ ಆಲೋಚನೆ ಇದೆ ಅಂತ ಅನ್ನೋದು ಇವತ್ತು ಮತ್ತೊಮ್ಮೆ ಸ್ಪಷ್ಟ ಆಗಿದೆ. ಇದು ಅತ್ಯಂತ ಖಂಡನೀಯ.
ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತಾರೆ. ಅಂದ್ರೆ ನಿಮ್ಮ ಪಕ್ಷದಲ್ಲಿ ಹಾಗಾದ್ರೆ ಮಹಿಳೆಯರಿಗೆ ನೀವು ಕೊಡೋ ಸ್ಥಾನ ಇಷ್ಟೇನಾ?
ಜೊತೆಗೆ ನಿಮ್ಮ ಪುರುಷ ಪ್ರಧಾನ ಪಾಳೆಗಾರಿ ಮನಸ್ಸುಗಳು ಹೇಗಿರ್ತವೆ ಅಂತಂದ್ರೆ, ನಿಮ್ಮ ಬಾಯಿಗೆ ಕೈಗೆ ದಾಳ ಹೆಣ್ಮಕ್ಳು. ನಿಮ್ಮೊಳಗಡೆ ಇರೋದು ಮನು, ನಿಮ್ಮೊಳಗಡೆ ಇರೋದು ಮಹಿಳಾ ವಿರೋಧಿ ಆಲೋಚನಾ ಕ್ರಮ.
ಅಲ್ಲ ಸ್ವಾಮಿ, ನಿಮಗೆ ಯಾರು ಬಂದು ದೂರ್ ಕೊಟ್ಟಿದ್ದಾರೆ? ಯಾವ ಹೆಣ್ಮಗಳು ಬಂದು ದೂರ್ ಕೊಟ್ಟಿದ್ದಾರೆ ದಾರಿ ತಪ್ಪಿದೀನಿ ಅಂತ ಹೇಳಿ, ಅಥವಾ ಯಾರಾದ್ರೂ ದಾರಿ ತಪ್ಪಿದ್ದಾರೆ ಅಂತ ದೂರ್ ಕೊಟ್ಟಿದ್ದಾರಾ?
ಚುನಾವಣೆಯ ಸಂದರ್ಭದಲ್ಲಿ ಜನ ಪ್ಲಸ್ ಅಂಡ್ ಮೈನಸ್ ಅನ್ನ ನೋಡಿ ವೋಟ್ ಕೊಡಬೇಕೇ ಹೊರತುನು ಈ ಥರದಲ್ಲಿ ವೈಯಕ್ತಿಕ ನಿಂದನೆ, ಮೂದಲಿಕೆ, ಅವಮಾನಗಳ ಮೂಲಕ ಅಲ್ಲ ಅಂತ ಅನ್ನೋದನ್ನ ಮೊದಲು ಈ ದೇಶದ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿಯವರು ಇವತ್ತು ಮಹಿಳೆಯರ ಘನತೆಗೆ ಕುಂದುಂಟಾಗುವಂತಹ ಮಾತುಗಳನ್ನಾಡಿದ್ದಾರೆ. ಇದನ್ನು ನಾನು ಖಂಡಿಸ್ತೀನಿ. ವಿರೋಧ ಪಕ್ಷಗಳ ವಿರುದ್ಧ ಮಾತಾಡಬೇಕು ಅಂತನ್ನುವ ಭರಾಟೆಯಲ್ಲಿ ನಾಲಿಗೆಯನ್ನು ಲಂಗು ಲಗಾಮಿಲ್ಲದೆ ಹರಿಬಿಟ್ರೆ ಅದು ತಂದೊಡ್ಡುವಂತಹ ಅಭಿಪ್ರಾಯಗಳನ್ನು ಕನಿಷ್ಠ ಯೋಚನೆ ಮಾಡುವಂತಹ ಸೌಜನ್ಯ ಇಲ್ಲ ಕುಮಾರಸ್ವಾಮಿಯವರಿಗೆ ಅಂತನ್ನೋದು ಅತ್ಯಂತ ದುರಂತದ ಸಂಗತಿ ಅಂತ ನಾನು ಭಾವಿಸ್ತೀನಿ. ನೀವು ಅಧಿಕಾರಕ್ಕೆ ಬರಬೇಕು ಅಂತನ್ನುವ ಕಾರಣಕ್ಕಾಗಿ ಬಿ ಜೆ ಪಿ ಜೊತೆ ರಾಜಕೀಯ ಸಖ್ಯತೆಯನ್ನು ಮಾಡಿಕೊಂಡ್ರಿ ಅಂತ ರಾಜ್ಯದ ಜನ ಅಂದ್ಕೊಂಡಿತ್ತು. ಆದರೆ ನಿಮ್ಮೊಳಗಡೆ ಒಬ್ಬ ಮನುವಾದಿ ಆಲೋಚನೆ ಇದೆ ಅಂತ ಅನ್ನೋದು ಇವತ್ತು ಮತ್ತೊಮ್ಮೆ ಸ್ಪಷ್ಟ ಆಗಿದೆ. ಇದು ಅತ್ಯಂತ ಖಂಡನೀಯ. ಸೊ ಹಾಗಾಗಿ ನಾನು ಕುಮಾರಸ್ವಾಮಿಯವರು ಬೇಷರತ್ತಾಗಿ ರಾಜ್ಯದ ಮಹಿಳೆಯರ ಕ್ಷಮೆ ಯಾಚಿಸಬೇಕು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಗೊತ್ತಿರಬೇಕು ಕುಮಾರಸ್ವಾಮಿ ಅವರಿಗೆ, ಈ ರಾಜ್ಯದಲ್ಲಿ ಬಹಳ ಕಷ್ಟದಲ್ಲಿ ಸಂಕಷ್ಟದಲ್ಲಿ ನರಳ್ತಾ ಇರುವಂತಹ ಮಹಿಳೆಯರಿಗೆ, ಅದೂ ಕೋವಿಡ್ನಂತಹ ಒಂದು ಸಾಂಕ್ರಾಮಿಕದಿಂದ ಚೇತರಿಸ್ಕೊಳ್ಳದೆ ಇರುವಂತಹ ಸ್ಥಿತಿಯಲ್ಲಿ ಇದ್ದಂತಹ ಹೆಣ್ಮಕ್ಳಿಗೆ ಸಿಕ್ಕಿರುವ ಅಲ್ಪ ಸ್ವಲ್ಪ ಗ್ಯಾರಂಟಿಯ ಆದಾಯ ಏನಿದೆಯಲ್ಲ, ಅದು ಅವರಿಗೆ ತಮ್ಮ ಘನತೆಯ ಬದುಕನ್ನು ನಡೆಸೋದಕ್ಕೆ ಒಂದು ಸಣ್ಣ ಆಸರೆಯಾಗಿತ್ತು. ಅಂತಹ ಒಂದು ಗ್ಯಾರಂಟಿಯನ್ನು ಟೀಕಿಸುವ ಭರದಲ್ಲಿ ನೀವು, ಅಂದರೆ ನಿಮಗೆ ನಿಮ್ಮ ಎದುರಾಳಿ ಪಕ್ಷವನ್ನು ಟೀಕಿಸೋದಕ್ಕೆ ಅವರ ನೀತಿಗಳನ್ನು, ಅವ್ರು ತಗೊಂಬಂದಿರುವಂತಹ ಬೇರೆ ಬೇರೆ ಕ್ರಮಗಳನ್ನು ನೀವು ಟೀಕಿಸಿ ಅಥವಾ ಜನರ ಸಮಸ್ಯೆಗಳನ್ನು ಎತ್ಕೊಂಡು ಮಾತಾಡಿ. ಚುನಾವಣೆಯ ಸಂದರ್ಭದಲ್ಲಿ ಜನ ಪ್ಲಸ್ ಆ್ಯಂಡ್ ಮೈನಸನ್ನು ನೋಡಿ ವೋಟ್ ಕೊಡಬೇಕೇ ಹೊರತುನು ಈ ಥರದಲ್ಲಿ ವೈಯಕ್ತಿಕ ನಿಂದನೆ, ಮೂದಲಿಕೆ, ಅವಮಾನಗಳ ಮೂಲಕ ಅಲ್ಲ ಅಂತ ಅನ್ನೋದನ್ನ ಮೊದಲು ಈ ದೇಶದ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು. ಜೊತೆಗೆ ನಿಮ್ಮ ಪುರುಷ ಪ್ರಧಾನ ಪಾಳೆಗಾರಿ ಮನಸ್ಸುಗಳು ಹೇಗಿರ್ತವೆ ಅಂತಂದ್ರೆ, ನಿಮ್ಮ ಬಾಯಿಗೆ ಕೈಗೆ ದಾಳ ಹೆಣ್ಮಕ್ಳು, ಗ್ಯಾರಂಟಿಯಿಂದ ಹೆಣ್ಮಕ್ಳು ದಾರಿ ಬಿಟ್ಟಿದ್ದಾರೆ ಅನ್ನುವಂತಹ ಮಾತನ್ನ ಆಡ್ತೀರಿ ಅಂತಂದ್ರೆ ಹೇಗೆ ಸ್ವಾಮಿ ಅದು? ಯಾಕೆ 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 ಇದನ್ನ ಅರ್ಥ ಮಾಡ್ಕೋಬೇಕು? ಯಾಕೆ ಈ ರಾಜ್ಯದ ಮಹಿಳೆಯರು ನಿಮಗಾಗ್ಲಿ ಅಥವಾ ಮನುವಾದಿ ಸಿದ್ಧಾಂತವನ್ನೇ ಆ ಉಸಿರು ಉಸಿರಿಗೂ ಅಳವಡಿಸ್ಕೊಂಡಿರುವಂತಹ ಬಿ ಜೆ ಪಿಗಾಗ್ಲಿ ಮತ ಕೊಡಬೇಕು? ನಿಮ್ಮೊಳಗಡೆ ಇರೋದು ಮನು, ನಿಮ್ಮೊಳಗಡೆ ಇರೋದು ಮಹಿಳಾ ವಿರೋಧಿ ಆಲೋಚನಾ ಕ್ರಮ, ಪಾಳೆಗಾರಿ ಪುರುಷ ಪ್ರಧಾನ ಮೌಲ್ಯಗಳು ತುಂಬಿ ತುಳುಕ್ತಾ ಇದ್ದಾವೆ. ಹಾಗಾಗಿ ನಿಮ್ಮೆದುರಿನ ರಾಜಕೀಯ ಪಕ್ಷವನ್ನು ಹಣಿಯೋದಕ್ಕೂ ಕೂಡ ನೀವು ಮಹಿಳೆಯರ ಚಾರಿತ್ರ್ಯ ವಧೆ ಮಾಡೋದಕ್ಕೂ ಕೂಡ ಹಿಂಜರಿಯೋದಿಲ್ಲ ಅನ್ನೋದು ಇದೆಯಲ್ಲ, ಅದು ಖಂಡನೀಯ. ಅದು ಯಾವತ್ತು ನೀವು ಮಾತಾಡಿದ್ದು, ನಮ್ಮ ಕಿವಿಗೆ ಅದು ಬಿದ್ದಿದ್ದು ಗೊತ್ತಾಗಿದ್ದು. ಇವತ್ತು ಅಂಬೇಡ್ಕರ್ ಜಯಂತಿ ಏಪ್ರಿಲ್ ಹದಿನಾಲ್ಕು, ಇವತ್ತು ನಮ್ಮ ಕಿವಿಗೆ ನೀವು ಆಡ್ದ ಆ ಮಾತುಗಳು ಬೀಳ್ತಾ ಇದ್ದಾವೆ. ಅಂದರೆ ಒಂದು ಮಹಿಳೆಯರ ಘನತೆಯ ಬದುಕನ್ನ ಖಾತ್ರಿಪಡಿಸುವಂತಹ ಸಂವಿಧಾನವನ್ನ ಕೊಟ್ಟಂತಹ ಅಂಬೇಡ್ಕರ್ ಅವರನ್ನ ನಾವೆಲ್ಲ, ಅಂದ್ರೆ ಇಡೀ ದೇಶ ಅವರ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇರೋ ಅಂತಹ ಹೊತ್ತಿನಲ್ಲಿ ಗ್ಯಾರಂಟಿಯಿಂದ ಹೆಣ್ಮಕ್ಳು ದಾರಿ ಬಿಟ್ಟಿದ್ದಾರೆ ಅಂತ ಹೇಳುವಂತಹ ದಾರ್ಢ್ಯ ನಿಮಗೆ ಅಂತಂದ್ರೆ, ನಾನು ರಾಜ್ಯದ ಮಹಿಳೆಯರಿಗೆ ಮತ್ತು ಮಹಿಳಾ ಪರವಾಗಿ ಆಲೋಚನೆ ಮಾಡುವ, ಸಂವಿಧಾನದ ಪರವಾಗಿ ಆಲೋಚನೆ ಮಾಡುವ ಪ್ರತಿಯೊಬ್ಬರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಜಾತ್ಯತೀತ ಅನ್ನುವ ಹೆಸರಿಗೆ ಮಾತ್ರ ಅಂಟಿಸ್ಕೊಂಡಿರುವಂತಹ ಕುಮಾರಸ್ವಾಮಿಯವರ ಜನತಾದಳ ಪಕ್ಷಕ್ಕೂ ಮತ್ತು ಅವರು ಸೇರ್ಪಡೆಯಾಗಿ ಮೈತ್ರಿ ಪಕ್ಷ ಅಂತ ಅಂದ್ಕೊಂಡು ಜೊತೆಗೆ ಕೆಲಸ ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷಕ್ಕೂ ಖಡಾಖಂಡಿತವಾಗಿ ಮತ ಕೊಡಬೇಡಿ. ಯಾಕೆಂತಂದ್ರೆ ಮತದಾರರಲ್ಲಿ ಮತಯಾಚನೆ ಮಾಡುವಾಗ ಕೂಡ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ಕೀಳಾಗಿ ಮಾತನಾಡುವಂತಹ ಒಂದು ಮನಸ್ಥಿತಿ ಇದೆಯಲ್ಲ, ಇವರು ಮತ್ತೊಮ್ಮೆ ಅಧಿಕಾರಕ್ಕೆ ಕೇಂದ್ರದಲ್ಲಿ ಬಿ ಜೆ ಪಿ ಬಂದರೆ ಬಹುಶಃ ಹೆಣ್ಣು ಮಕ್ಕಳ ಪರಿಸ್ಥಿತಿ ಮಣಿಪುರದಲ್ಲಿ ಆಯ್ತಲ್ಲ ಅಂಥದ್ದು ಬೀದಿ ಬೀದಿಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಕೇರಿ ಕೇರಿಗಳಲ್ಲಿ ಆಗೋದ್ರಲ್ಲಿ ಯಾವ ಡೌಟು ಇಲ್ಲ ಅಂತನ್ನುವಂತಹ ಒಂದು ಸೂಚನೆ ನಮಗೆ ಮತ್ತೊಮ್ಮೆ ಈ ಮಾತುಗಳ ಮೂಲಕ ಸಿಕ್ಕಿದೆ. ಹಾಗಾಗಿ ಕುಮಾರಸ್ವಾಮಿಯವರು ಬೇಷರತ್ತಾಗಿ ರಾಜ್ಯದ ಮಹಿಳೆಯರ ಕ್ಷಮೆ ಯಾಚಿಸಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ಇಂತಹ ಮಹಿಳೆಯರ ಘನತೆಗೆ ಕುಂದುಂಟ ಆಗುವಂತಹ ಮಾತುಗಳನ್ನು ಆಡಿದ್ದಕ್ಕೆ ನಾನು ಇದನ್ನು ಖಂಡಿಸ್ತೀನಿ.
ನಿನ್ನೆ ಒಂದು ಚುನಾವಣಾ ಪ್ರಚಾರ ಸಭೆಯಲ್ಲಿ ಎರಡು ಬಾರಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಶ್ರೀ ಕುಮಾರಸ್ವಾಮಿ ಅವರು ತಮ್ಮ ನಾಲಿಗೆಯನ್ನ ಹರಿದು ಬಿಟ್ಟಿದ್ದಾರೆ. ಈ ಹಿಂದೆಯೂ ಸಹ ಸಹ ಅವರ ಕುಟುಂಬದ ಮಹಿಳೆಯೊಬ್ರು ಸಾಕಷ್ಟು ವಿವಾದಕ್ಕೆ ಇದೇ ರೀತಿ ಒಳಗಾಗಿದ್ರು. ಈಗ ರಾಜ್ಯದ ಮಹಿಳೆಯರನ್ನ ನಿಂದನೆ ಮಾಡುವಷ್ಟು ಹಂತಕ್ಕೆ ಅವರು ಮಹಿಳೆಯರಿಗೆ ನಿಜವಾಗ್ಲೂ ಯಾವ ರೀತಿ ಆಪಾದನೆ ಮಾಡ್ತಿದ್ದಾರೆ ಅನ್ನೋದನ್ನ ಇವತ್ತು ರಾಜ್ಯಾದ್ಯಂತ ನಾವು ನೋಡ್ತಾ ಇದೀವಿ. ಗ್ಯಾರಂಟಿಗಳಿಂದ ಹಳ್ಳಿಗಳಲ್ಲಿ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದಿರಲ್ಲ, ಅಲ್ಲ ಸ್ವಾಮಿ, ನಿಮಗೆ ಯಾರು ಬಂದು ದೂರ್ ಕೊಟ್ಟಿದ್ದಾರೆ? ಯಾವ ಹೆಣ್ಮಗಳು ಬಂದು ದೂರ್ ಕೊಟ್ಟಿದ್ದಾರೆ ದಾರಿ ತಪ್ಪಿದೀನಿ ಅಂತ ಹೇಳಿ, ಅಥವಾ ಯಾರಾದ್ರೂ ದಾರಿ ತಪ್ಪಿದ್ದಾರೆ ಅಂತ ದೂರ್ ಕೊಟ್ಟಿದ್ದಾರಾ? ಹಾಗಿರ್ಬೇಕಾದ್ರೆ ಗ್ಯಾರಂಟಿಗಳು ಇವತ್ತು ಆಮ್ ಆದ್ಮಿ ಪಾರ್ಟಿ ದೆಹಲಿಯಲ್ಲಿ ಹನ್ನೆರಡು ವರ್ಷಗಳ ಹಿಂದೆ ಜಾರಿಗೆ ಬಂದಂತಹ ಗ್ಯಾರಂಟಿಗಳಿಂದ ಅಲ್ಲಿರುವಂತಹ ಮಹಿಳೆಯರು ಉದ್ಯೋಗಗಳಿಗೆ ಹೋಗಿ ಸಾಕಷ್ಟು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಣೆ ಮಾಡ್ಕೊಂಡಿದ್ದಾರೆ. ಆ ಉಚಿತ ಬಸ್ ವ್ಯವಸ್ಥೆಯಿಂದ ತಮ್ಮ ಪ- ಮನೆಯ ಕುಟುಂಬದ ವ್ಯವಸ್ಥೆಯನ್ನ ಉತ್ತಮವಾಗಿಸಿಕೊಂಡು ಅಲ್ಲಿರುವಂತಹ ಆ ರಾಜ್ಯದ ಒಂದು ಆರ್ಥಿಕ ಸ್ಥಿತಿಯನ್ನು ಸಹ ಇವತ್ತು ಉತ್ತಮಗೊಂಡಿದೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಸಹ ಹಲವಾರು ಗ್ಯಾರಂಟಿಗಳನ್ನ ಇವತ್ತು ಜಾರಿ ಮಾಡಿದ್ದಾರೆ. ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಮತ್ತೆ ಶಕ್ತಿ ಯೋಜನೆ, ಈ ರೀತಿ ಮಹಿಳಾ ಸಬಲೀಕರಣ ಗ್ಯಾರಂಟಿಗಳಿಗೆ ಮಹಿಳೆಯರು ಹೇಗೆ ದಾರಿ ತಪ್ತಾರೆ ಅನ್ನೋದನ್ನ ನೀವು ನಿಜವಾಗ್ಲೂ ಬಿಡಿಸಿ ಹೇಳ್ಬೇಕಾಗಿದೆ. ಅಥವಾ ನೀವೇ ಒಂದು ತೆನೆ ಹೊತ್ತ ಮಹಿಳೆಯ ಚಿಹ್ನೆಯನ್ನ ಇಟ್ಕೊಂಡಿದ್ದೀರಾ ನಿಮ್ಮ ಪಕ್ಷ. ಇವತ್ತು ಇಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಒಂದು ಮಹಿಳೆಯರಿಗೆ ನೀಡ್ತಿದ್ದೀರಾ ಅಂದ್ರೆ ಸರಾಸರಿಯಾಗಿ ನೀವು ಯಾವ ರೀತಿ ಮಹಿಳೆಯರನ್ನ ಗೌರವಿಸ್ತಿದ್ದೀರಾ ಅನ್ನೋದನ್ನ ಇಲ್ಲೇ ಗೊತ್ತಾಗ್ತಾ ಇದೆ. ಎತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತಾರೆ. ಅಂದ್ರೆ ನಿಮ್ಮ ಪಕ್ಷದಲ್ಲಿ ಹಾಗಾದ್ರೆ ಮಹಿಳೆಯರಿಗೆ ನೀವು ಕೊಡೋ ಸ್ಥಾನ ಇಷ್ಟೇನಾ? ಮಹಿಳೆಯರನ್ನ ನೀವು ದೂಷಿಸ್ತೀರಾ? ರಾಜ್ಯದ ಮಹಿಳೆಯರಿಗೆ ಇವತ್ತು ಅವರ ಆತ್ಮ ಗೌರವಕ್ಕೆ ನಿಂದನೆಯನ್ನ ಮಾಡಿದೀರಾ ನೀವು. ದಯವಿಟ್ಟು ನಿಮ್ಮ ಹೇಳಿಕೆಯನ್ನ ಈ ಕೂಡಲೇ ವಾಪಸ್ ತಗೊಳ್ಳಿ. ಈಗಾಗ್ಲೇ ರಾಜ್ಯದ ಮಹಿಳೆಯರು ನಿಮ್ಮ ವಿರುದ್ಧ ಎದ್ ನಿಂತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಹೇಳಿಕೆಗಳನ್ನ ಎಲ್ಲೂ ಸಹ ಹೇಳದೇ ಇರೋ ರೀತಿ ನಮ್ಮ ಆಮ್ ಆದ್ಮಿಯು ಪಾರ್ಟಿಯೂ ಸಹ ಎಚ್ಚರಿಕೆಯನ್ನ ವಹಿಸಿ ನಿಮ್ಮಗಳನ್ನ ದಾರಿಗೆ ತರುವಂತಹ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿ ನಾನ್ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.